ಮೇವು ಪಡೆಯಲು ಪ್ರವಾಹ ಸಂತ್ರಸ್ತರ ಹರಸಾಹಸ. ಮಳೆಯಿಂದಾಗಿ ಅಥಣಿ ತಾಲೂಕಿನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಇದರ ಮಧ್ಯೆ ಅಧಿಕಾರ ದಿವ್ಯ ನಿರ್ಲಕ್ಷ್ಯದಿಂದಾಗಿ ನೆರೆ ಸಂತ್ರಸ್ತರ ಪರದಾಟ ಮಾಡುತ್ತಿದ್ದಾರೆ. ಅಥಣಿ ತಾಲೂಕಿನ ಯಂಜರ್ವಾಡದಲ್ಲಿ ಪ್ರವಾಹ ಸಂತ್ರಸ್ತರು ಜಾನುವಾರುಗಳಿಗೆ ಮೇವಿಲ್ಲದೆ ರೈತರ ಪರದಾಟ ಮಾಡುತ್ತಿದ್ದಾರೆ. ಅಧಿಕಾರಿಗಳು ಸ್ವಲ್ಪ ಪ್ರಮಾಣದಲ್ಲಿ ಮೇವು ಒದಗಿಸುತ್ತಿರುವ ಅಧಿಕಾರಿಗಳು ಮೇವು ತೆಗೆದುಕೊಳ್ಳುವಾಗ ನೂಕಾಟ ಏರ್ಪಟ್ಟು ಒಬ್ಬರ ಮೇಲೆ ಒಬ್ಬರು ಬಿದ್ದು ಮೇವು ತೆಗೆದುಕೊಳ್ಳಲು ಹರಸಾಹಸ ಪಡುತ್ತಿದ್ದಾರೆ ಗ್ರಾಮಸ್ಥರು. ವರದಿ Vithal Bhajantri, U K first news, Athani.
ಇಳಿಸ್ರ ಸಾಕ. ಇವ್ರ ಅಧಿಕಾರಿಗಳು ಅತ್ಯಾಚಾರ ಮಾಡ್ಲತ್ತಾರು. ಇಲ್ಲಿ ಏನ್ ಕಬ್ಬ ಕೊಡ್ತಾರೋ, ಒಂದೊಂದ್ ಎರಡ್ ಎರಡು ವರಿ ಕಬ್ಬ ಕೊಡ್ತಾರೋ, ಮುಗೀತ್. ಎರಡು ವರಿ ನಾಲ್ಕು ವರಿ ಮುಗೀತ್. ಅದ್ರ ಮ್ಯಾಗ ಕಬ್ಬಿಲ್ಲ ಏನ್ ಶಾಂಟ್ ಇಲ್ಲ ಇಲ್ಲಿ. ನಾಳೆ ಹಿಡ್ಕೊಂಡು ನಮ್ಗ ಕಬ್ಬ್ ಬೇಡ, ಕಂಚಿ ಕೇಂದ್ರ ಬೇಡ. ಆ ಕಡೆ ನಾ ಇದನ್ನ ಹಾಲ್ ಮಟ್ಟಿದ ಹೊಳಿ ಅಟ್ ಇಳಿಸ್ರ ಸಾಕ್ ನಮಗ. ನಮ್ಮದ ಕ- ಬಂದ ಒಯ್ಲಿ ಅವ್ರ ಕ- ಕಬ್ಬ ಕಬ್ಬ ಮೇವ.
ಏ-
ಈ ಜಿಂಜೂರವಾಡ ಗ್ರಾಮ ಪಂಚಾಯತಿ.
ಸಮಸ್ಯೆ ಏನಾಗೈತಿ?
ಸಮಸ್ಯೆ ಎಲ್ಲಾ ಹೊಳಿ ಎಲ್ಲ ಮುಳುಗ್ಯಾವು. ನ- ಇದನ್ನ ಕಬ್ಬ ಪಬ್ಬ ದನಗಳ ಎಲ್ಲ ಮ- ಹಾದಿ ಮ್ಯಾಗ ಬಂದಾವು.
ಚೀಟಿ ಮ್ಯಾಗ ಮೇವ್ ಮಾಡ್ಯಾರ್ರಿ, ಬೇಕಾದ್ರ ಚೀಟಿ ಕೊಡ್ತಾರ್ರಿ.
ಮೇವಿಲ್ಲ. ಒಂದ್ ಎರಡ್ ಎರಡು ಕಬ್ಬ ಎರಡ್ ಎರಡು ಕಬ್ಬ ಕೊಡ್ಲತ್ತಾರು, ಮೇವು ಸಾಲಂಗಿಲ್ಲ ಅವಕ್ಕ. ಅವ್ ಕಬ್ಬನು ಕುಡುದ್ ಬೇಡ ನಮಗ.
ನಿನ್ನೆ ಕಬ್ಬು ನಿನ್ನೆ ಕಬ್ಬು ಸರಿ ಬಂದಿಲ್ಲ ಮತ್ತೆ ನಿನ್ನೆ.
ಹಾ.
ಒಂದ್ ದನಿ ಬಿಟ್ಟು ಕಬ್ಬ್ ಅಂದ್ರ ಹೆಂಗ್ರಿ?